ಅಮ್ಮ.
ಸರ್, ನಂದು ರಾಮಜೋಗಿಹಳ್ಳಿ ಅಂತ, ನಾನು ರತ್ನಮ್ಮ ಅಂತ, ನನ್ನ ಮಗಳು ಸಿಂಧು ಅಂತ. ಅವಳು ಒಂದನೇ ಕ್ಲಾಸ್ ಇದ್ದಾಗ ಏನು ಚೆನ್ನಾಗಿ ಸ್ಟೇಜ್ನಾಗ ಬರೋಕೆ ಎದ್ದು ಬೀಳ್ತಿದ್ಲು. ಇವಳು ಯಾವಾಗ Google ಬಂದ್ಲು ಚಳ್ಳಕೆರೆಯಲ್ಲಿ, ಅಲ್ಲಿ ಇವಾಗ ಚೆನ್ನಾಗಿ ಹೇಳ್ತಾಳೆ, ಭಯ ಬೀಳಲ್ಲ, ಎಲ್ಲನೂ ಹೇಳ್ತಾಳೆ.
ಸ್ಟಾರ್ಟಿಂಗಲ್ಲಿ ಬರ್ಬೇಕಾದ್ರೆ ಭಯ ಬೀಳೋಳು.
ಫಸ್ಟಿಗೆ ಬಂದಾಗ ಚಳ್ಳಕೆರೆಗೆ ಬಂದಲ್ಲ, ಗೂಗಲಿಗೆ ಬಂದಾಗ ಫಸ್ಟಿಗೆ ಬಂದಾಗ ಎದ್ದು ಬೀಳ್ತಿದ್ಲು ಮಾತಾಡೋಕ್ಕೆ. ಸಾರ್ ಕರೆದಿದ್ದಕ್ಕೆ ನಿನ್ನ ಹೆಸರು ಏನಮ್ಮ ಅಂದರೆ ಅವಳು ಅತ್ತೆ ಅಂತ ಬಂದು ಸರ್. ಇವಾಗ ಅಲ್ಲಿ ಬಂದಾಗಲಿದ್ದ ಇಲ್ಲಿ ಬಂದಾಗಲಿಂದ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾಳೆ.
ಸ್ಕೂಲಲ್ಲಿ ಧೈರ್ಯವಾಗಿ ಸ್ಟೇಜ್ ಮೇಲೆಲ್ಲ ಮಾತಾಡ್ತಾಳ?
ಸ್ಟೇಜ್ ಮೇಲೆಲ್ಲ ಸ್ಕೂಲಲ್ಲಿ ಹೋಗಿ ಇವಾಗ ಎರಡನೇ ಕ್ಲಾಸ್ ಅಲ್ಲ, ಚೆನ್ನಾಗಿ ಹೇಳ್ತಿದ್ದಾಳೆ.
ಶಬಾಷ್, ಇದು ಪೇರೆಂಟ್ಸ್ ಬೇಕಾರದು. ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ ಅಂತಲ್ಲ.
ಅವಳು ಭಯ ಇರೋದು ಸ್ವಲ್ಪ, ಅದನ್ನ ಇವಾಗ ಬಿಡಿಸಿದ್ದಾರೆ Google ಅಲ್ಲಿ.
ಕರೆಕ್ಟಾ?
Thanks. Google.
ಇದೊಂದು ಇನ್ನು ಎಜುಕೇಷನು ಸಿಗುತ್ತೆ Voogle ಮೂಲಕ, ನೆಕ್ಸ್ಟ್ ಧೈರ್ಯನೂ ಸಿಗುತ್ತೆ. ಇನ್ನು ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಇನ್ನೂ 15 ವರ್ಷ ನಮ್ಮ ಟಚಲ್ಲಿ ಇರ್ತಾಳೆ. ಯಾವ ರೀತಿ ಆಗುತ್ತೆ ಅಂದರೆ IAS, IPS ಆಗೋದಕ್ಕೂ ಅವ್ರಿಗೆ ಈಸಿ ಆಗಬೇಕು, ಅಷ್ಟು ಚೆನ್ನಾಗಿ ರೆಡಿ ಮಾಡಿಕೊಡ್ತೀವಿ.
Thanks Google.
Thank you.